ಸಾಹೇಬ್ರು ಇಬ್ಬರು ಒಡಗೂಡಿ ಭಾರತ ಸಂವಿಧಾನ ಪೀಠಿಕೆ ಮಾಡಿದ್ದಾರೆ. ಇವತ್ತು ಬಿ ಒ ಅವ್ರು ಬಂದಿಲ್ಲ ಇಲ್ಲಿ. ತಾವು ಆದೇಶ ಮಾಡಬೇಕು. ಇವತ್ತು ಪ್ರತಿಯೊಂದು ಶಾಲೆಯಲ್ಲೂ ಕೂಡ ಹನ್ನೊಂದು ಗಂಟೆಗೆ ಅವರು ಏನು ಪ್ರೇಯರ್ ಮಾಡ್ತಾರೋ ಅವತ್ತು ಬರೀ ದಲಿತರ ಮಕ್ಕಳೇ ಈ ಪೀಠಿಕೆ ಓದಬಾರ್ದು. ಪ್ರತಿಯೊಬ್ಬ ಜನಾಂಗದವ್ರದ್ದು ಕೂಡ ಒಂದೊಂದು ದಿನ ಅವ್ರವ್ರು ನಿಲ್ಲಿಸ್ಬೇಕು, ಒಂದೊಂದು ಜಾತಿ ಜನಾಂಗದ ಹುಡುಗರನ್ನ. ಬರೀ ನಾವೇ ಓದಕ್ಕೆ ಇದು ಮಾಡಿಲ್ಲ, ಮಾದೇವಪ್ಪನವರಾಗ್ಲಿ ಸಿದ್ದರಾಮಯ್ಯನವರಾಗ್ಲಿ. ದಯಮಾಡಿ ಬಿ ಒ ಅವರು ಪ್ರತಿಯೊಂದು ಜನದ ಮಕ್ಕಳ ಕೈಲೂ ಕೂಡ ಇದನ್ನು ಕೊಟ್ಟು ಓದಿಸ್ಬೇಕು. ಇದನ್ನ ನಾನು ನೋಡಿದೆ, ಒಂದು ಶಾಲೆಗೆ ಹೋಗಿದ್ದೆ ನನ್ನ ಮೊಮ್ಮಗಳು ಕರ್ಕೊಂಡು, ಬರೀ ಅವಳ ಕೈಲಿ ಕೊಟ್ಟೆ ಓದಿಸ್ತಾರ ಹೊರತು ಬೇರೆ ಹುಡುಗರ ಕೈಲಿ ಇದನ್ನು ಕೊಡೋದೇ ಇಲ್ಲ. ನಾವು ಮಾಡಿದಂಥ ಪಾಪ ಏನು? ಇಡೀ ದೇಶದಲ್ಲಿ ಮಾದೇವಪ್ಪನವರು ಸಿದ್ದರಾಮಯ್ಯನವರು ಅಂಬೇಡ್ಕರ್ದು ಏನಿದೆ ಅಂತಕ್ಕಂಥದ್ದನ್ನ ಓದ್ಲಿ, ಎಲ್ರೂ ತಿಳ್ಕೊಳ್ಳಿ, ಕಾನೂನು ತಿಳ್ಕೊಳ್ಳಿ ಅನ್ನೋ ವಿಚಾರನ ಮಾಡಿದ್ರು. ಇದನ್ನೇನೋ ಬರೀ ನಾವು ದಲಿತರೇ ಓದ್ಕೊಳ್ಳೋದೇನು ಬೇಕಾಗಿಲ್ಲ. ದಯಮಾಡಿ ಸ್ವಾಮಿ, ನೀವು ಬಿ ಒ ಅವ್ರಿಗೆ ಆದೇಶ ಮಾಡಿ, ಪ್ರೇಯರ್ ಮಾಡುವಾಗ ಎಲ್ಲ ಜನಾಂಗದ ಮಕ್ಕಳು ದಿನ ಮೂವತ್ತಿಂದಲೇ ಮೂವತ್ತು ಪ್ರೇಯರ್ ಆಯ್ತದ ನಾವು ಒಂದು ತಿಂಗಳಲ್ಲಿ. ಮೂವತ್ತು ಜನ ಮಕ್ಕಳು ಓದ್ಬೋದಲ್ಲ, ಇದ ವರ್ಷದಲ್ಲಿ ಮುನ್ನೂರೈವತ್ತು ಜನ ಮಕ್ಕಳು ಓದ್ಬೋದಲ್ಲ. ಅದನ್ನ ದಯಮಾಡಿ ಬಿ ಒ ಅವ್ರಿಗೆ ತಾವು ಒಂದು ಆದೇಶ ಮಾಡಿಕೊಡ್ಬೇಕು, ಅವರೆಲ್ಲರೂ ಕೂಡ ಓದಬೇಕು.